ಆಡಳಿತ ಶೂನ್ಯ, ಜನ ಬೇಸತ್ತೋಗಿದ್ದಾರೆ. ಒಂದಾದ ಮೇಲೆ ಒಂದು ಭ್ರಷ್ಟಾಚಾರದ ಹೊದಿಕೆಗಳು ತೆರೆದು ತೆರೆದುಕೊಳ್ತಾ ಇದೆ. ಆಡಳಿತ ಯಂತ್ರ ಸಂಪೂರ್ಣವಾಗಿ ನಿಷ್ಕ್ರಿಯಗೊಂಡಿದೆ. ಯಾವುದೇ ರೀತಿಯಲ್ಲೂ ಎಲ್ಲಿಗೂ ಅನುದಾನಗಳಿಲ್ಲ, ಹೊಂಡ ಮುಚ್ಚುವುದಕ್ಕೂ ದುಡ್ಡಿಲ್ಲ. ಇಂಥ ಒಂದು ದಿವಾಳಿತನ, ನಿಷ್ಕ್ರಿಯ ಸರ್ಕಾರ, ಕೇವಲ ಅಧಿಕಾರದ ರಾಜಕಾರಣದಲ್ಲೇ ತಿಂಗಳುಗಳ ಕಾಲ ಕಳೀತಾ ಇರುವಂಥ ಕರ್ನಾಟಕದ ಸರ್ಕಾರದ ಬಗ್ಗೆ ಯಾವುದೇ ರೀತಿಯ ಒಂದು ಇತ್ಯರ್ಥಪಡಿಸಿ ಅದನ್ನು ಮತ್ತೆ ಹಳಿಗೆ ತರಬೇಕು ಅನ್ನೋದರ ಬಗ್ಗೆ ಹೈಕಮಾಂಡಿಗೆ ಯಾವ ಆಲೋಚನೆಯೂ ಇಲ್ಲ. ಅದು ಅತ್ಯಂತ ನಿರ್ಲಕ್ಷ್ಯದಿಂದ ಕೂತಿದೆ. ರಾಜ್ಯದ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಯೋಚನೆ ಇಲ್ಲ. ರಾಜ್ಯದಲ್ಲಿ ಕುರ್ಚಿ ಕದನ ನಡೀತಾ ಇದೆ, ಅಧಿಕಾರ ನಿಷ್ಕ್ರಿಯವಾಗಿದೆ, ಆಡಳಿತ ಯಂತ್ರ ಕುಸಿದಿದೆ, ಜನ ಬೇಸತ್ತೋಗಿದ್ದಾರೆ, ಬೀದಿ ಬೀದಿಯಲ್ಲಿ ಉಗಿತಾ ಇದ್ದಾರೆ. ಅದರ ಬಗ್ಗೆ ಅವ್ರಿಗೆ ಯೋಚನೆ ಇಲ್ಲ. ಆದರೆ ಏನು, ಕರ್ನಾಟಕದಲ್ಲಿ ಮೂರು ಸಾವಿರ ಮುಸ್ಲಿಮರು ಬೀದಿಗೆ ಬಂದಿದ್ದಾರೆ, ಹೇಗೆ ಅದು, ಏನು, ಅದರ ಸಂಪೂರ್ಣ ರಿಪೋರ್ಟ್ ಬೇಕು. ಕೇರಳದಲ್ಲಿ ಚುನಾವಣೆ ನಡೆಯುವಂಥ ಈ ಸಂದರ್ಭದಲ್ಲಿ ನೀವು ಈ ಥರ ಮಾಡಿದರೆ ಹೇಗೆ ಅನ್ನುವಂಥ ಕೇರಳ ಮೂಲದ ಕೆ ಸಿ ವೇಣುಗೋಪಾಲ್ ಅವರು ಡಿ ಕೆ ಶಿವಕುಮಾರ್ಗೆ ಹೇಳಿದ್ದಾರೆ. ಅಕ್ರಮ ವಲಸಿಗಾರರು ಸ್ಲೀಪರ್ ಸೆಲ್ಗಳಾಗಿ ಭಾರತದ ಅಖಂಡತೆಗೆ, ಭದ್ರತೆಗೆ ದ್ರೋಹ ಬಗೆತಾರೆ ಅಂತ ಹೇಳಿ ಎನ್ ಆರ್ ಸಿ ಕಾನೂನನ್ನು ತಂದು ಅವರನ್ನು ಹೊರಗಟ್ಟಬೇಕು ಅಂತ ಹೊರಟ್ರೆ ಇವರ ವೋಟ್ ಬ್ಯಾಂಕು, ಇವರ ಗೆಲುವಿನ ಸೂತ್ರ, ಇವರ ಆಪತ್ ಬಂಧುಗಳು ಮತ್ತು ಬಂಧುಗಳು ಅವರೇ ಓಡ್ಬಿಟ್ರೆ ಇವ್ರು ಬದುಕುವುದು ಹೇಗೆ, ಬೆಳೆಯುವುದು ಹೇಗೆ, ವಿನ್ನಾಗೋದು ಹೇಗೆ? ಆಗ್ಲಿಕ್ಕೆ ಸಾಧ್ಯ ಇಲ್ವಲ್ಲ. ಆದ್ರಿಂದ ಅಂದ್ರೆ ಇವರ ಇಬ್ಬಗೆಯ ನೀತಿಯ ಚಂದ ನೋಡ್ಬೇಕು ನೀವು. ಇಲ್ಲಿ ಅಕ್ರಮವಾಗಿ ನೆಲವನ್ನ ಕಬಳಿಸಿದವರನ್ನ ಬುಲ್ಡೋಜರ್ ಹಾಕಿ ಹೊರಗಟ್ಟಿದ್ರೆ ಅದನ್ನ ರಾಜ್ಯ ಸರ್ಕಾರದ ಡಿ ಸಿ ಎಂ ಶಿವಕುಮಾರ್ ಕಾನೂನಾತ್ಮಕವಾಗಿ ಮಾಡಿದ್ದೇವೆ, ನೀವು ತಲೆ ಕೆಡಿಸ್ಕೊಳ್ಬೇಡಿ ಅಂತೇಳಿ ಅದನ್ನ ಸಮರ್ಥನೆ ಮಾಡ್ತಾರೆ. ಅದೇ ಹೈಕಮಾಂಡು ನೀವು ಯಾಕೆ ಮಾಡಿದ್ರಿ, ಎಲೆಕ್ಷನ್ನಿನ ಸಂದರ್ಭ ಅಲ್ಪಸಂಖ್ಯಾತರು ತಿರುಗಿ ಬೀಳ್ತಾರೆ ಅಂದ್ರೆ ವೋಟ್ ಬ್ಯಾಂಕ್ ಅಷ್ಟೇ ಮುಖ್ಯವೇ ಹೊರತು ಕಾನೂನು ಬೇಡ, ಸಂವಿಧಾನ ಬೇಡ, ದೇಶ ಬೇಡ, ದೇಶದ ಭದ್ರತೆ ಬೇಡ, ದೇಶದ ಬೆಳವಣಿಗೆ ಬೇಡ, ಅಭಿವೃದ್ಧಿ ಬೇಡ, ಏನೂ ಬೇಕಾಗಿಲ್ಲ. ಅಧಿಕಾರ, ಅಧಿಕಾರ, ಅಧಿಕಾರ.
ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ಡಿ ಕೆ she ಅವರಿಗೆ ಕೆ ಸಿ ವೇಣುಗೋಪಾಲ್ ಅವರ ಫೋನ್ ಬಂದಿದೆ. ಕರ್ನಾಟಕದ ಬಗ್ಗೆ ಅತ್ಯಂತ ಕಾಳಜಿಯಿಂದ ಮಾತಾಡಿದ್ದಾರೆ. ಸದ್ಯದ ಒಟ್ಟು ವರ್ತಮಾನದ ಬಗ್ಗೆ ಸಂಪೂರ್ಣವಾಗಿ ನನಗೆ ರಿಪೋರ್ಟ್ ಬೇಕು ಅನ್ನುವಂಥ ತಾಕೀತನ್ನು ಮಾಡಿದ್ದಾರೆ. ಹೀಗೆ ಹೇಳಿದಾಗ ಬಹುಶಃ ನಿಮ್ಮ ತಲೆಯಲ್ಲಿ ಓಡ್ತಾ ಇರುವಂಥದ್ದು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಕುರ್ಚಿ ಕದನದ ಬಗ್ಗೆ ಒಂದು ನಿರ್ಣಾಯಕವಾದ ಹಂತಕ್ಕೆ ಹೈಕಮಾಂಡ್ ಬಂದಿದೆ, ಆ ಕಾರಣಕ್ಕಾಗಿ ಫೋನ್ ಬಂದಿದೆ ಅಂತ ನೀವು ಭಾವಿಸಬಹುದು. ನೋ, ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಕೆಲವು ತಿಂಗಳಿಂದ ನಡೀತಾ ಇರುವಂಥ ನವೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ಜನವರಿ ಕ್ರಾಂತಿ, ಈ ಥರ ಕ್ರಾಂತಿಗಳು, ಚಳಿಗಾಲದ ಅಧಿವೇಶನಕ್ಕೆ ಮುಖ್ಯಮಂತ್ರಿಯಾಗೇ ನಾನು ಕಾಲಿಡ್ತೇನೆ ಅನ್ನುವಂಥ ಡಿ ಕೆ she ಅವರ ಆಪ್ತರೊಂದಿಗಿನ ಸಮಾಲೋಚನೆ, ಈ ಎಲ್ಲವನ್ನ ನೀವು ನೋಡ್ತಾ ಬಂದಿದ್ದೀರಿ. ಈಗ ಡಿ ಕೆ she ಅವರ ಮೇಲೇನೆ ಒಂದು ಮರ್ಮಾಘಾತವನ್ನ ಮಾಡಲಿಕ್ಕೆ ಒಟ್ಟು ಕಾಂಗ್ರೆಸ್ಸು ಸಿದ್ಧತೆ ನಡೆಸಿದೆ ಅನ್ನೋದು ಅಲ್ಲಿಗೆ ನಿಂತಿದೆ. ಜನವರಿ ಆರರಿಂದ ಒಂಬತ್ತರ ಒಳಗಡೆ ರಾಹುಲ್ ಗಾಂಧಿ ಅವರು ವಿದೇಶ ಪ್ರವಾಸವನ್ನು ಮುಗಿಸಿ ಬರ್ತಾರೆ, ಆವಾಗ ನಿಮ್ಮಿಬ್ಬರಿಗೆ ಕರೆ ಕೊಡ್ತಾರೆ ಅನ್ನುವಲ್ಲಿಗೆ ಒಂದು ಕ್ಲೈಮ್ಯಾಕ್ಸಿನ ಸೂಚನೆ ಸಿಗ್ತಾ ಇದೆ. ಆದರೆ ಅದು ಪ್ಲಸ್ಸೋ ಮೈನಸ್ಸೋ ಡಿ ಕೆ ಶಿವಕುಮಾರ್ ಅವರಿಗೆ ಅನ್ನೋದು ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ರ ಮೇಲೆ ಸಿದ್ದರಾಮಯ್ಯನವರ ವ್ಯಾಮೋಹದಿಂದ ಅಹಿಂದು ಅಥವಾ ದಲಿತಾಸ್ತ್ರ, ಮುಂಬರುವ ಪಂಚರಾಜ್ಯ ಚುನಾವಣೆ ಇತ್ಯಾದಿ ಇತ್ಯಾದಿಯನ್ನು ಇಟ್ಟುಕೊಂಡು ಏನಾದರೂ ತಾಟಸ್ಥ್ಯದ ಧೋರಣೆ ತೋರಿ ಸಿದ್ದರಾಮಯ್ಯನವರನ್ನೇ ಮುಂದುವರಿಸ್ತಾರೆ ಅಂತಾದರೆ ಡಿ ಕೆ ಶಿವಕುಮಾರ್ ಅವರನ್ನು ಕಳ್ಕೋಬೇಕಾಗತ್ತೆ. ಯಾಕೆಂತಂದರೆ ನಾವು ಇನ್ನೂ ಕಾಯುವ ಯಾವ ತಾಳ್ಮೆಯಲ್ಲೂ ಇಲ್ಲ ಅನ್ನೋದನ್ನು ಡಿ ಕೆ ಸುರೇಶ್ ಅವರು ಹೇಳಿ ಆಗಿದೆ. ಗುರಿ ಮುಟ್ಟುವವನು ಪ್ರಯಾಣದಲ್ಲಿ ವಿರಮಿಸುವುದಿಲ್ಲ, ಪಾಟೀಲ್ ಪುಟ್ಟಪ್ಪನವರ ಮಾತನ್ನ ಇಟ್ಟುಕೊಂಡು ಅವರು ಯಾರಿಗೆ ಏನನ್ನು ಮುಟ್ಟಿಸ್ಬೇಕೋ ಅದನ್ನು ಮುಟ್ಟಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಕೆ ಸಿ ವೇಣುಗೋಪಾಲ್ ಹಾಗಾದರೆ ಡಿ ಕೆ ಶಿವಕುಮಾರ್ ಅವರಿಗೆ ಫೋನ್ ಮಾಡಿದ್ಯಾಕೆ ಅನ್ನುವ ಪ್ರಶ್ನೆ ನಿಮಗೇನಾದರೂ ಕಾಡ್ತಾ ಇದ್ದರೆ ಅದೇ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನೀವು ಅಂದ್ಕೊಂಡಿರ್ಬೋದು ಇಲ್ಲಿ ಆಡಳಿತ ಶೂನ್ಯ, ಜನ ಬೇಸತ್ತೋಗಿದ್ದಾರೆ, ಒಂದಾದ ಮೇಲೆ ಒಂದು ಭ್ರಷ್ಟಾಚಾರದ ಹೊದಿಕೆಗಳು ತೆರೆದು ತೆರೆದುಕೊಳ್ತಾ ಇದೆ, ಆಡಳಿತ ಯಂತ್ರ ಸಂಪೂರ್ಣವಾಗಿ ನಿಷ್ಕ್ರಿಯಗೊಂಡಿದೆ, ಯಾವುದೇ ರೀತಿಯಲ್ಲೂ ಎಲ್ಲಿಗೂ ಅನುದಾನಗಳಿಲ್ಲ, ಹೊಂಡ ಮುಚ್ಚುವುದಕ್ಕೂ ದುಡ್ಡಿಲ್ಲ, ಇಂಥ ಒಂದು ದಿವಾಳಿತನ, ನಿಷ್ಕ್ರಿಯ ಸರ್ಕಾರ, ಕೇವಲ ಅಧಿಕಾರದ ರಾಜಕಾರಣದಲ್ಲೇ ತಿಂಗಳುಗಳ ಕಾಲ ಕಳೀತಾ ಇರುವಂಥ ಕರ್ನಾಟಕದ ಸರ್ಕಾರದ ಬಗ್ಗೆ ಯಾವುದೇ ರೀತಿಯ ಒಂದು ಇತ್ಯರ್ಥಪಡಿಸಿ ಅದನ್ನು ಮತ್ತೆ ಹಳಿಗೆ ತರಬೇಕು ಅನ್ನೋದರ ಬಗ್ಗೆ ಹೈಕಮಾಂಡಿಗೆ ಯಾವ ಆಲೋಚನೆಯೂ ಇಲ್ಲ. ಅದು ಅತ್ಯಂತ ನಿರ್ಲಕ್ಷ್ಯದಿಂದ ಕೂತಿದೆ. ಹಾಗಾದರೆ ವೇಣುಗೋಪಾಲ್ ದಿಢೀರಂತ ಡಿ ಕೆ ಶಿವಕುಮಾರ್ ಫೋನ್ ಯಾಕೆ ಮಾಡ್ತಾರೆ ಅಂತಂದರೆ, ಅವರಿಗೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸುದ್ದಿ ಆಗ್ತಾ ಇದೆ. ಏನು ಅಂತಂದರೆ, ಕರ್ನಾಟಕದಲ್ಲಿ ಮೂರು ಸಾವಿರ ಮುಸ್ಲಿಮರು ಬೀದಿಗೆ ಬಿದ್ದಿದ್ದಾರೆ. ಅದು ಎಂಥ ಒಂದು ಭರ್ಜರಿ ಮತ್ತು ವಿಪ್ಲವದ ಸುದ್ದಿಯಾಗಿ ಕಾಡಿದೆ ಅಂತಂದರೆ, ಪಕ್ಕದ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ಅವರು ಇದ್ವಾ ತದ್ವಾ ಯದ್ವಾ ತದ್ವಾ ಸಿದ್ದರಾಮಯ್ಯನ ಮೇಲೆ ವಾಗ್ದಾಳಿಯನ್ನು ನಡೆಸುವಷ್ಟು, ಸ್ವತಃ ಎಂ ಪಿಗಳನ್ನು ಕರ್ನಾಟಕಕ್ಕೆ ಕಳಿಸುವಷ್ಟು, ಕರ್ನಾಟಕದಲ್ಲೂ ಬುಲ್ಡೋಜರ್ ರಾಜ್ ಚಲ್ತಾ ಇದೆ, ನಡೀತಾ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಅಲ್ಪಸಂಖ್ಯಾತರ ಮೇಲೆ, ಅಶಕ್ತರ ಮೇಲೆ ಬುಲ್ಡೋಜರನ್ನು ಹರಿಸ್ತಾ ಇದೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಮುಸ್ಲಿಮರನ್ನ ವೋಟ್ ಬ್ಯಾಂಕಿಗಾಗಿ ಬಳಸ್ಕೊಂಡು, ಮುಸ್ಲಿಮರು ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ಸು ಅಂದರೆ ಮುಸ್ಲಿಮರು. ಇತ್ತೀಚೆಗೆ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಹೇಳಿದ್ದನ್ನು ಮತ್ತೆ ಕೊನೆಗೆ ಮುಸ್ಲಿಮರಿಂದಲೇ ಕೆಪ್ಪೆಗೆ ಬಾರಿಸಿದ್ದನ್ನು ಎರಡನ್ನೂ ಗಮನಿಸಿದ್ದೇವೆ. ಮುಸ್ಲಿಮರಿಂದಲೇ ಮರ್ಮಾಘಾತವನ್ನು ಅನುಭವಿಸಿದ್ದಾರೆ ಅವರು. ಆದರೆ ಕಾಂಗ್ರೆಸ್ಸು ಲಾಗಾಯತಿನಿಂದಲೂ ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕಿನ ಇಡಗಂಟಲ್ಲೇ ಅದು ಬೆಳೆದು ಬಂದಿದೆ ಅನ್ನೋದ್ರ ಬಗ್ಗೆ ಯಾವುದೇ ಸಂಶಯ ಬೇಡ, ಡೌಟು ಬೇಡ. ಇವತ್ತು ನೋಡಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಯೋಚನೆ ಇಲ್ಲ. ರಾಜ್ಯದಲ್ಲಿ ಕುರ್ಚಿ ಕದನ ನಡೀತಾ ಇದೆ, ಅಧಿಕಾರ ನಿಷ್ಕ್ರಿಯವಾಗಿದೆ, ಆಡಳಿತ ಯಂತ್ರ ಕುಸಿದಿದೆ, ಜನ ಬೇಸತ್ತೋಗಿದ್ದಾರೆ, ಬೀದಿ ಬೀದಿಯಲ್ಲಿ ಉಗಿತಾ ಇದ್ದಾರೆ. ಅದರ ಬಗ್ಗೆ ಅವ್ರಿಗೆ ಯೋಚನೆ ಇಲ್ಲ. ಆದರೆ ಏನು, ಕರ್ನಾಟಕದಲ್ಲಿ ಮೂರು ಸಾವಿರ ಮುಸ್ಲಿಮರು ಬೀದಿಗೆ ಬಂದಿದ್ದಾರೆ, ಹೇಗೆ ಅದು, ಏನು, ಅದರ ಸಂಪೂರ್ಣ ರಿಪೋರ್ಟ್ ಬೇಕು. ಕೇರಳದಲ್ಲಿ ಚುನಾವಣೆ ನಡೆಯುವಂಥ ಈ ಸಂದರ್ಭದಲ್ಲಿ ನೀವು ಈ ಥರ ಮಾಡಿದರೆ ಹೇಗೆ ಅನ್ನುವಂಥ ಕೇರಳ ಮೂಲದ ಕೆ ಸಿ ವೇಣುಗೋಪಾಲ್ ಅವರು ಡಿ ಕೆ ಶಿವಕುಮಾರ್ಗೆ ಹೇಳಿದ್ದಾರೆ. ಹಾಗಾದರೆ ಈ ಘಟನೆ ಏನು ಅಂತ ಕೇಳಿದರೆ, ಜಿ ಬಿ ಎ ಅಡಿಯಲ್ಲಿ ಬೆಂಗಳೂರು ಯಲಹಂಕ ವಿಭಾಗದ ಕೋಗಿಲೆ ಬಡಾವಣೆಯಲ್ಲಿ ಬಕೀರ್ ಕಾಲನಿಯ ನಿವಾಸಿಗಳ ಮೇಲೆ ಅಧಿಕಾರಿಗಳು ದರ್ಪ ಮೆರೆದಿದ್ದಾರೆ ಅನ್ನೋದು ಕೇರಳ ಮುಖ್ಯಮಂತ್ರಿಯ ಆಪಾದನೆ. ಕರ್ನಾಟಕದ ಸಮಸ್ಯೆ, ಕರ್ನಾಟಕದ ನೆಲ, ಕರ್ನಾಟಕದ ಜನ, ಕರ್ನಾಟಕದ ಆಡಳಿತ, ಕರ್ನಾಟಕದ ಅಧಿಕಾರಿಗಳು. ಈ ಪಿಣರಾಯಿಗೆ ಯಾಕೆ ಇಲ್ಲಿ ಬಂದು ವಿಚಾರಿಸುವಂತ ಹಕ್ಕು ಬಾಧ್ಯತೆಯನ್ನು ಯಾವ ನನ್ನ ಮಗ ಕೊಟ್ಟಿದ್ದಾನೆ ಅನ್ನೋದನ್ನ ಡಿ ಕೆ ಶಿವಕುಮಾರ್ ಅವರು ಪ್ರಶ್ನೆ ಮಾಡಿದ್ದಾರೆ. It is our Karnataka, our internal matter.
ನೀವು ಯಾಕೆ ಎಂಟ್ರಾಗ್ತಿದ್ದೀರಿ ಅಂತ ಕೇಳಿದಾರೆ ಅವರು. ಆದ್ರೆ ಅವರಿಗಲ್ಲಿ ಕಾಂಗ್ರೆಸ್ಸನ್ನು ಹೇಗಾದರೂ ಮಾಡಿ ಮಟ್ಟ ಹಾಕಲೇಬೇಕು, ಯಾಕಂದರೆ ಸ್ಥಳೀಯ ಚುನಾವಣೆಯಲ್ಲಿ ಸಾಮಾನ್ಯ ಕಾಲು ಶತಮಾನದ ನಂತರ ಬಿ ಜೆ ಪಿ ಈ ಎಡ ಸರ್ಕಾರದ ಎಡಮರ್ಜಿಯನ್ನು ಸಂಪೂರ್ಣ ತುಳಿದು ಅಧಿಕಾರಕ್ಕೆ ಬಂದಿದೆ. ಲೇಡಿ ಸಿಂಗಮ್ಮು ಯಾವ ರೀತಿಯಲ್ಲಿ ಬಿಜೆ ಬಿ ಜೆ ಪಿಯ ಒಂದು ನೇತೃತ್ವವನ್ನು ವಹಿಸಿ ಅಲ್ಲಿ ಕೆಲಸ ಮಾಡಿದ್ರು ಅನ್ನೋದು ಜಗತ್ತಿಗೆ ಇವತ್ತೊಂದು ದೊಡ್ಡ ಸುದ್ದಿ. ಹಾಗಾಗಿ ಅವರು ಸಂಪೂರ್ಣವಾಗಿ ಅದುರು ಹೋಗಿದ್ದಾರೆ. ಏನಾದರೂ ಮಾಡಿ ಕಾಂಗ್ರೆಸ್ಸು ಮುಸ್ಲಿಮರು ವಿರೋಧಿ ಅನ್ನೋದನ್ನು ಚಿತ್ರಿಸಬೇಕು, ಆ ಮೂಲಕ ಲಾಭ ಪಡ್ಕೋಬೇಕು ಅನ್ನುವಂಥ ಈ ಪಿಣರಾಯಿ ಕರ್ನಾಟಕಕ್ಕೆ ಬಂದು ಅಬ್ಬರಿಸಲಿಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿ ಮುಸ್ಲಿಮರನ್ನ ನೆಲೆ ತಪ್ಪಿಸಿದ್ದಾರೆ, ಮುಸ್ಲಿಮರನ್ನ ಬುಲ್ಡೋಜರ್ ಹಾಕಿ ಅವರ ಮನೆಯನ್ನ ನೆಲಸಮ ಮಾಡಿದ್ದಾರೆ, ಮೂರು ಸಾವಿರ ಜನರನ್ನ ಇವತ್ತು ಬೀದಿ ಪಾಲ್ ಮಾಡಿದ್ದಾರೆ ಅಂತೇಳಿ ಒಂದು ಪ್ರೊಪಗಾಂಡ ಮಾಡಲಿಕ್ಕೆ ತನ್ನ ಎಂ ಪಿಗಳನ್ನ ಅಲ್ಲಿ ಕೋಗಿಲೆ ಬಡಾವಣೆಗೆ ಕಳಿಸಿದ್ದಾರೆ, ಬಕೀರ್ ಕಾಲನಿಗೆ. ಇಂಥ ಒಂದು ಸುದ್ದಿ ಸೀದಾ ಹೈಕಮಾಂಡಿಗೆ ಬಿಸಿ ಮುಟ್ಟಿದೆ. ಅವ್ರು ಕೇಳಿದ್ದಾರೆ ಏನಾಗಿದೆ ಅಂತ ಡಿ ಕೆ ಶಿವಕುಮಾರ್ಗೆ. ಡಿ ಕೆ ಶಿವಕುಮಾರ್ ಹೇಳಿದ್ರು, ಕಾನೂನು ಪರ್ಕ ಪ್ರಕಾರ ಸರ್ಕಾರದ ಅಧಿಕೃತ ಭೂಮಿ ಹತ್ತು ವರ್ಷದ ಹಿಂದೆನೆ ಅದನ್ನು ಡಂಪಿಂಗ್ ಯಾರ್ಡ್ ಮಾಡಬೇಕು ಅಂತ ಅದೆಲ್ಲವೂ ಸಿದ್ಧಗೊಂಡಂಥದ್ದು. ಓವರ್ ನೈಟ್ ಇವರು ಬಂದಲ್ಲಿ ಒತ್ತುವರಿ ಮಾಡಿಕೊಂಡು ಮನೆ ಕಟ್ಕೊಂಡ್ಬಿಟ್ರೆ ನಾವು ಅದನ್ನು ಬಿಡ್ಲಿಕ್ಕಾಗತ್ತಾ? ನಮ್ಮ ಅಧಿಕಾರಿಗಳು ಆ್ಯಸ್ ಯೂಶುವಲ್ ಅವರು ಅಂದಿನಂತೆ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ, ಕಾನೂನು ಪ್ರಕಾರ ಮಾಡಿದ್ದೇವೆ. ಸರ್ಕಾರಿ ಭೂಮಿಯನ್ನು ಕಬಳಿಸಿದ ಕಬಳಿಸಿ ಅದನ್ನು ಒತ್ತುವರಿ ಮಾಡಿಕೊಂಡು ಮನೆ ಕಟ್ಕೊಂಡು ಅಥವಾ ಇನ್ನೊಂದು ಮಾಡಿಕೊಂಡು ಇದ್ದರೆ ಅಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಬರುವುದಿಲ್ಲ. ಅಲ್ಲಿ ಸರ್ಕಾರಿ ಭೂಮಿಯನ್ನು ಆಕ್ಯುಪೈ ಮಾಡಿದಂಥವ್ರು ಯಾರೋ ಅವರಷ್ಟೇ ನಾವು ಗಮನಿಸ್ತೇವೆ. ಅದನ್ನು ಬುಲ್ಡೋಜರ್ ಹಾಕಿ ಅದನ್ನು ನೆಲಸಮ ಮಾಡಿದ್ದಾರೆ. ಅಧಿಕಾರಿಗಳು ಸರಿಯಾದ ಕ್ರಮ ಕೈಗೊಂಡಿದ್ದಾರೆ. ಅದರಲ್ಲಿ ನಾವು ಯಾವುದೇ ಕಾನೂನಿನ ವ್ಯತ್ಯಯವನ್ನು ಮಾಡಿಲ್ಲ, ಕಾನೂನಿನ ಉಲ್ಲಂಘನೆಯನ್ನು ಮಾಡಿಲ್ಲ. ಅದನ್ನು ಡಿ ಕೆ ಶಿವಕುಮಾರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ವೇಣುಗೋಪಾಲ್ಗಿರುವ ಚಿಂತೆ ಏನು? ಕೇರಳದಲ್ಲಿ ಚುನಾವಣೆ, ಇನ್ನು ಮುಂದೆ ಮೇದಲ್ಲಿ ಐದು ರಾಜ್ಯದ ಚುನಾವಣೆ ಇದೆ, ವೆಸ್ಟ್ ಬೆಂಗಾಲು, ಅಸ್ಸಾಮು, ತ್ರಿಪುರಾ ಈ ಥರ ಎಲ್ಲ. ಐದು ರಾಜ್ಯದ ಚುನಾವಣೆಗೆ ಈ ರೀತಿಯ ಒಂದು ದೊಡ್ಡ ಸುದ್ದಿ, ಕರ್ನಾಟಕದಲ್ಲಿ ಮೂರು ಸಾವಿರ ಜನ ಮುಸ್ಲಿಮರು ಬೀದಿಗೆ ಬಿದ್ದಿದ್ದಾರಂತೆ. ಬೇಕೂಫುಗಳ ಯೋಗಿ ಆದಿತ್ಯನಾಥ್ ಮಾಡಿದ್ರೆ, ಅಸ್ಸಾಂನ ಬಿಸ್ವಾಸ್ ಶರ್ಮಾ ಮಾಡಿದ್ರೆ, ಮಹಾರಾಷ್ಟ್ರದಲ್ಲಿ ಮಾಡಿದ್ರೆ ಏನು ಹೇಳ್ತೀರಿ? ಅಲ್ಪಸಂಖ್ಯಾತರ ಮೇಲೆ ಬಿ ಜೆ ಪಿಯವರು ದಾಳಿ ಮಾಡ್ತಾ ಇದ್ದಾರೆ. ಇಡೀ ಬಿ ಉತ್ತರ ಪ್ರದೇಶದಲ್ಲಿ ಬಡವರ ಭೂಮಿಯನ್ನು ತಮ್ಮ ಅಪ್ಪನ ಆಸ್ತಿ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಯಾವುದನ್ನು ಪರಿಗಣಿಸದೇನೆ ಕಾನೂನು ವಿರೋಧಿಯಾಗಿ ಅದನ್ನು ಕಬ್ಜ ಮಾಡಿಕೊಂಡು ತಲತಲಾಂತರದಿಂದ ತಮ್ಮ ಆಸ್ತಿ ಅನ್ನುವ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಂಥ ಈ ಗೂಂಡಾಗಳನ್ನು, ದ್ರೋಹಿಗಳನ್ನು ಏನು ಮಾಡಿದರು ಯೋಗಿ ಆದಿತ್ಯನಾಥ್? ಹುಟ್ಟಡಗಿಸಿದರು. ಅವರ ಇಡೀ ಕುಲವನ್ನು ನಾಶ ಮಾಡಿದರು. ಬಡವರ ಭೂಮಿಯನ್ನು ವಾಪಸ್ ಪಡೆದ್ರು. ಆ ವಾಪಸ್ ಪಡೆದ ಭೂಮಿಯಲ್ಲೇ ಮನೆ ಕಟ್ಟಿ ಅತ್ಯಂತ ಕಡಿಮೆ ದರ್ಜೆಯಲ್ಲಿ ಬಡವರಿಗೆ ಮನೆಯನ್ನು ಹಂಚುತ್ತಾ ಇದ್ದಾರೆ. ಅದಿವತ್ತು ರಾಷ್ಟ್ರೀಯ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಮಾದರಿ ಕೆಲಸ ಅನ್ನುವ ರೀತಿಯಲ್ಲಿ ಸುದ್ದಿ ಆಗ್ತಾ ಇದೆ. ಅಂದರೆ B J P Yogi Adityanath, Biswa Sharma ಅಥವಾ ಮಹಾರಾಷ್ಟ್ರದಲ್ಲಿ ಮಾಡಿದ್ರೆ ಅದು ಹಿಂದುತ್ವ, ಅದು ಅಲ್ಪಸಂಖ್ಯಾತರ ವಿರೋಧ, ಅಲ್ಪಸಂಖ್ಯಾತರನ್ನ ಮುಗಿಸ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಕಾಂಗ್ರೆಸ್ನವರು ಅದನ್ನೇ ಹೇಳಿದರು. ಏನು ಹೇಳಿದರು? ಇಲ್ಲಿ ಮೂರು ಸಾವಿರ ಜನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಸರ್ಕಾರಿ ಜಮೀನಿನ ಮೇಲೆ ಮನೆ ಕಟ್ಟಿದ್ದನ್ನು ಅವರದೇ ಸರ್ಕಾರ, ಕಾಂಗ್ರೆಸ್ಸಿಂದೇ ಸರ್ಕಾರ ಕಾನೂನಾತ್ಮಕವಾಗಿ ಸಾಂವಿಧಾನಿಕವಾಗಿ ಬುಲ್ಡೋಜರ್ ಹಾಕಿ ಕ್ಲೀನ್ ಮಾಡಿ ಅವರನ್ನು ಹೊರಗಟ್ಟಿದೆ. ಇದರ ಮೇಲೆ ಈಗ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಬಹಳ ರೋದನ, ಬಹಳ ಕಸಿವಿಸಿ, ಬಹಳ ಅಲ್ಲೋಲ ಕಲ್ಲೋಲ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಯಾವ ಅಪ್ಪನ ಮನೆ ಅನ್ಯಾಯ? ಸರ್ಕಾರಿ ಜಮೀನನ್ನು ಕಬಳಿಸಿದವರು ಯಾರೇ ಇದ್ರು, ಅದು ಹಿಂದೂ ಇರಲಿ ಮುಸ್ಲಿಂ ಇರಲಿ, ಅದಕ್ಕೆ ನಮ್ಮ ಅಧಿಕಾರಿಗಳು ಆಸ್ ಯೂಶುವಲ್ ಕಾರ್ಯಾಚರಣೆ ಮಾಡಿದ್ದಾರೆ, ಮಾಡ್ತಾರೆ, ಅವರನ್ನು ಹೊರಗಡೆ ಹಾಕ್ತಾರೆ ಅಂತ ಡಿ ಕೆ ಶಿವಕುಮಾರ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಲ್ಲಿ ಇರುವ ಅರ್ಥ ಏನು ಅಂದರೆ, ಬಿ ಜೆ ಪಿಯವರು ಮಾಡಿದರೆ ಅದು ಅಲ್ಪಸಂಖ್ಯಾತರ ಮೇಲಿನ ದಾಳಿ, ಅಹಿಷ್ಣುತೆ, ದರ್ಬಾರ, ಬುಲ್ಡೋಜರ್ ರಾಜ್. ಅದನ್ನೇ ಪಿಣರಾಯಿ ಹೇಳಿದ್ದಾನೆ, ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಬುಲ್ಡೋಜರ್ ರಾಜ್ ಯೋಗಿ ಆದಿತ್ಯನಾಥರ ತಮ್ಮಂತರ ವರ್ತಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅವರು ಅದು ಇವರಿಗೆ ಬೆಂಕಿ ಬಿದ್ದಿದೆ. ಎಂಥ ಒಂದು ದರಿದ್ರ ಬುದ್ಧಿ ಮತ್ತು ಕನಿಷ್ಠ ಪ್ರಜ್ಞೆ ಅಂದರೆ, ಬಾಂಗ್ಲಾದಲ್ಲಿ ಹಿಂದೂಗಳ ಮಾರಣ ಹೋಮ ನಡೀತಾ ಇದೆ, ಅದಕ್ಕೆ ತಕ್ಕ ಉತ್ತರವನ್ನು ಮೋದಿಯವರು ಕೊಟ್ಟಿದ್ದಾರೆ. ಈಗ ಪ್ರಶ್ನೆ ಬೇರೆ, ಅಕ್ಕಿ ನಿಲ್ಲಿಸಿದ್ರು, ವಿದ್ಯುತ್ ನಿಲ್ಲಿಸಿದ್ರು, ಎಲ್ಲ ನಿಲ್ಲಿಸಿದ್ರು. ಈಗ ಅಲ್ಲಿ ಬಂದು ಕೈಕಾಲು ಹಿಡಿತಾ ಇವೆ ಭಾರತದ ಪ್ರಧಾನಿದು, ನಮ್ಮನ್ನು ರಕ್ಷಿಸಿ ಅಂತ, ನಾವು ಹಿಂದೂಗಳನ್ನು ಹಂಗೆ ಇನ್ನು ಮುಂದೆ ಹಾಗೆ ಮಾಡೋದಿಲ್ಲ ಅಂತ ವಚನ ಕೊಡ್ತೇವೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದು ಪ್ರಶ್ನೆ ಬೇರೆ. ಆದರೆ ಕಾಂಗ್ರೆಸ್ಸು ಅಲ್ಲಿಯ ಹಿಂದೂಗಳ ಮಾರಣ ಹೋಮಕ್ಕೆ ಇದೇ ದಿಗ್ವಿಜಯ್ ಸಿಂಗು, ಇದೇ ಕಾಂಗ್ರೆಸ್ಸಿನ ವಕ್ತಾರರು ಏನು ಮಾತಾಡಿದರು? ಭಾರತದಲ್ಲಿ ರಾ ಇನ್ನು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟಿದ್ರು, ಮುಸ್ಲಿಮರ ಮನಸ್ಸಿಗೆ ನೋವು ಮಾಡಿದರು, ಇಲ್ಲಿ ದೇವಸ್ಥಾನಗಳನ್ನು ಕಟ್ಟಲಿಕ್ಕೆ ಮಸೀದಿಗಳನ್ನು ಒಡಿತಾ ಇದ್ದಾರೆ, ಭಾರತದ ಮುಸ್ಲಿಮರ ಮೇಲೆ ಇಲ್ಲಿ ಬಿ ಜೆ ಪಿ ಸರ್ಕಾರ ದಾಳಿ ಮಾಡ್ತಾ ಇದೆ, ಅದರ ಪರಿಣಾಮ ಅಲ್ಲಿ ಆಗ್ತಾ ಇದೆ ಅಂತ. ಎಂಥ ಹೇಡಿತನ, ಎಂಥ ಅಮಾನುಷ್ಯವಾದ ಹೇಳಿಕೆ. ಅಲ್ಲಿಯ ಹಿಂದೂಗಳ ಮಾರಣ ಹೋಮದ ಬಗ್ಗೆ ಒಂದು ಕನಿಷ್ಠ ಪ್ರಜ್ಞೆ ಇಲ್ಲ ಇವರಿಗೆ. ಅದೇ ಅಲ್ಲಿ ಇಸ್ರೇಲಿನಲ್ಲಿ ಗಾಜಾಪಟ್ಟಿಯಲ್ಲಿ ಆ ಹಮಾಸ್ ಉಗ್ರರು ಅಮಾಯಕರ ಮೇಲೆ, ಮಕ್ಕಳ ಮೇಲೆ, ಹೆಂಗಸರ ಮೇಲೆ, ಆಸ್ಪತ್ರೆಯ ಮೇಲೆ ಏಕಾಏಕಿ ದಾಳಿ ಮಾಡಿದಾಗ ಅದನ್ನೇನು ಹೇಳ್ತಾರೆ, ಅದಕ್ಕೆ ಅದಕ್ಕೆ ಆ ದಾಳಿಯನ್ನು ಸಹಿಸಿಕೊಂಡು ಮತ್ತೆ ಇಸ್ರೇಲ್ ಪ್ರತಿ ದಾಳಿ ಮಾಡಿದಾಗ ಏನು ಹೇಳ್ತಾರೆ, ಅಲ್ಲಿ ಗಾಜಾಪಟ್ಟಿಯ ಹಮಾಸಿನ ಪರವಾಗಿ, ಉಗ್ರರ ಪರವಾಗಿ ದೆಹಲಿಯಲ್ಲಿ ಪ್ರತಿಭಟನೆ ಕಾಂಗ್ರೆಸ್ನವ್ರದ್ದು. ಪ್ರಿಯಾಂಕಾ ಗಾಂಧಿಯ ಗಾ ವಾದ್ರಾ ಅವ್ರದ್ದು ಚೀಲ, ಅವರ ಹೆಸರಿನಲ್ಲಿ ಚೀಲ ಹಾಕ್ಕೊಂಡು ಸಂಸತ್ ಭವನಕ್ಕೆ ಪ್ರವೇಶ, ಪ್ರತಿಭಟನೆ. ಅಂದರೆ ಅಲ್ಲಿ ಆಗುವಂಥ ಮುಸ್ಲಿಮರ ಮೇಲಿನ ಆ ರಕ್ಕಸ ಸಂತತಿ, ಅದು ಭಯೋತ್ಪಾದಕರವರು, ಟೆರರಿಸ್ಟ್ಗಳು, ಅವರ ಮೇಲೆ ದಾಳಿ ಆದಾಗ ಭಾರತದ ಕಾಂಗ್ರೆಸ್ಸಿಗೆ ಕಣ್ಣಲ್ಲಿ ನೀರು ಬರ್ತದೆ, ಹೃದಯದಲ್ಲಿ ಬಹಳ ಉದ್ವಿಗ್ನತೆ ಆಗತ್ತೆ, ಕಲಕ್ತದೆ, ಪ್ರತಿಭಟನೆಗಿಳಿತೀರಿ. ಅದೇ ಅಲ್ಲಿ ದೀಪುದಾಸನಂತವನು, ಅದರ ನಂತರ ಮತ್ತ ಅವನ ಮತ್ತೊಬ್ಬ ಎಷ್ಟು ಜನರನ್ನ ಬೀದಿಯಲ್ಲಿ ಅಮಾನುಷವಾಗಿ ಆ ದೀಪುದಾಸನನ್ನ ಕೊಂದಿದ್ದಾರೆ, ಆ ಹೆಣವನ್ನು ಎಳ್ಕೊಂಡ್ಬಂದಿದ್ದಾರೆ, ಮರಕ್ಕೆ ತೂಗಾಕಿದ್ದಾರೆ. ಅಂತ ಜೆಹಾದಿ ಆ ಒಂದು ಅಮಾನುಷರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸತ್ತು ಹೋದ ಆ ಶರೀರವನ್ನ ತೂಗು ಹಾಕಿ ಅದಕ್ಕೆ ಮನಕ್ಕೆ ಬಂದಾಗ ಹೊಡೆತಾರೆ, ಆಮೇಲೆ ಸುಡ್ತಾರೆ. ಅವರ ವೃದ್ಧ ತಂದೆ ತಾಯಿ ಆ ಗೋಳನ್ನ ನೋಡ್ಲಿಕ್ಕಾಗುದಿಲ್ಲ. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಂಥ ಕಾಂಗ್ರೆಸ್ಸು ಪ್ರತಿಪಕ್ಷ ಅಲ್ಲಿಯ ಹಿಂದೂಗಳ ಮಾರಣ ಹೋಮಕ್ಕೆ ಭಾರತದ ಆಡಳಿತ ಕಾರಣ, ಭಾರತದ ಮುಸ್ಲಿಮರ ಮೇಲೆ ಒಂದು ಆತ್ಮ ಮುಟ್ಟಿ ಹೇಳಿ, ಒಬ್ಬನೇ ಒಬ್ಬ ಮುಸ್ಲಿಮರನ್ನ, ಮುಸ್ಲಿಂ ಸಮುದಾಯದ ಒಬ್ಬನೇ ಒಬ್ಬ ವ್ಯಕ್ತಿಯನ್ನ ಈ ಹನ್ನೊಂದು ವರ್ಷದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಹಿಂಸಾತ್ಮಕವಾಗಿ ನಡೆಸ್ಕೊಳ್ಳೋದು ಬಿಡಿ, ಅವರನ್ನು ಏನಾದರೂ ಆಕ್ಷೇಪಾರ್ಹವಾಗಿ ನಡೆಸ್ಕೊಂಡಂತ ಒಂದು ಉದಾಹರಣೆ ಇದ್ರೆ ಕೊಡಿ ನೋಡೋಣ. ಬಾಂಗ್ಲಾದಲ್ಲಿ ಆಗುವಂಥ ಹಿಂದೂಗಳ ಮಾರಣ ಹೋಮದ ರೀತಿ ಸಜೀವ ದಹನ, ಕೊಚ್ಚಿ ಹಾಕುವುದು, ಅಲ್ಲಿಯ ಇಸ್ಕಾನಿನವರನ್ನ ತುಂಡು ತುಂಡು ಮಾಡಿ ಬಿಸಾಡಿದ್ರು, ಅವೆಲ್ಲ ಬಿಟ್ಬಿಡಿ. ನಮ್ಮ ಇಡೀ ದೇಶದಲ್ಲಿ ಮೋದಿಯ ಹನ್ನೊಂದು ವರ್ಷದ ಆಡಳಿತದಲ್ಲಿ ಯಾವತ್ತಾದರೂ ಎಂದಾದರೂ ಅಲ್ಪಸಂಖ್ಯಾತ ಸಮುದಾಯದ ಒಬ್ಬ ವ್ಯಕ್ತಿಯನ್ನ ಈ ಹಿಂಸೆ ಗಿಂಸೆ ಬಿಟ್ಬಿಡಿ, ಸುಡುದು ಬಿಡಿ, ಕೊಚ್ಚಾಕೋದು ಬಿಡಿ, ಏನಾದರೂ ಒಂದು ಸಣ್ಣ ಮನಸ್ಸು ನೋಯಿಸುವಂಥ ಕೆಲಸ ನಡೆದಿದೆಯಾ? ಪ್ರಾಮಾಣಿಕವಾಗಿ ಹೇಳಿ. ಇಡೀ ಪ್ರಪಂಚದಲ್ಲಿ ಸೇಫೆಸ್ಟ್ ಆಗಿರುವಂಥ, ಸುರಕ್ಷಿತವಾಗಿರುವಂಥ ಯಾರಾದರೂ ಒಂದು ಸಮುದಾಯ ಇದ್ದರೆ ಅದು ಭಾರತದ ಮುಸ್ಲಿಮರು. ಇದು ನಾವು ಹೇಳಿದ್ದಲ್ಲ, ಇದು ಸ್ವತಃ ಮುಸ್ಲಿಂ ಕಂಟ್ರಿಯ ನಾಯಕರೇ ಹೇಳಿದ್ದು, ಮಿಡ್ಲ್ ಈಸ್ಟಿನ ನಾಯಕರು ಹೇಳಿದ್ದು, ಪಾಶ್ಚಿಮಾತ್ಯ ಸಮುದಾಯ ಹೇಳಿದ್ದು. ಇಂಥ ಸ್ಥಿತಿಯಲ್ಲಿ ಕಾನೂನಾತ್ಮಕವಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರವೇ ಸರ್ಕಾರಿ ಭೂಮಿಯನ್ನು ಒಳಪಡಿಸ್ಕೊಳ್ಳೋದಕ್ಕೆ ಅವರ ಮೇಲೆ ಅಲ್ಲಿ ಬುಲ್ಡೋಜರ್ ಹಾಕಿದರೆ ಅದನ್ನು ಇವತ್ತು ತಡೆಲಿಕ್ಕೂ ಮುಂದಾಗ್ತದೆ ಕಾಂಗ್ರೆಸ್ ಹೈಕಮಾಂಡು. ಎಲೆಕ್ಷನ್ಗೋಸ್ಕರ ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ಮಾಡ್ತದೆ. ಈಗ ಬರ್ತಾ ಈ ಮಾತನ್ನು ಆಡ್ತಾ ಇರುವ ಹೊತ್ತಿನಲ್ಲಿ ಬಂದ ಸುದ್ದಿ ಏನು ಅಂತಂದರೆ, ಅಲ್ಲಿ ಒಕ್ಕಲೆಬ್ಬಿಸಿತಲ್ಲ ಆ ಇವನ ಏನು ಕಬ್ಜ ಮಾಡಿಕೊಂಡವರನ್ನ ಬುಲ್ಡೋಜರ್ ಹಾಕಿ ಅಕ್ರಮವಾಗಿ ನೆಲೆಸಿದವರನ್ನ ಹೊರಗಡೆ ಹಾಕಿತ್ತಲ್ಲ, ಅವರಿಗೀಗ ಪುನರ್ವಸತಿ ಮಾಡಿಕೊಡ್ಬೇಕು ಕೊಡುವ ಕೆಲಸದಲ್ಲಿ ಕಾಂಗ್ರೆಸ್ ಸರ್ಕಾರ ನಿರತವಾಗಿದೆ ಅನ್ನುವಂಥ ಸುದ್ದಿ. ಇದೇ ಕೆಲಸವನ್ನೇ ಅಕ್ರಮ ವಲಸಿಗರ ಬಗ್ಗೆ ಮಾಡಿತ್ತು ಕಾಂಗ್ರೆಸ್ ಸರ್ಕಾರ. ಎಸ್ ಐ ಆರ್ ಬಗ್ಗೆ ಯಾಕೆ ವಿರೋಧ ಇವ್ರದು? ಬಾಂಗ್ಲಾದಿಂದ ನುಸುಳುಕೋರರಾಗಿ ಬಂದಂಥ ರೋಹಿಂಗ್ಯಾಗಳಿಗೆ ನೆಲ ಕೊಟ್ಟರು, ಎಲೆಕ್ಷನ್ ಕಾರ್ಡ್ ಕೊಟ್ಟರು, ಎಲ್ಲ ಹಕ್ಕುಪತ್ರಗಳನ್ನು ಕೊಟ್ಟರು, ಸರ್ಕಾರದ ಸೌಲಭ್ಯಗಳನ್ನು ಬಳಸ್ಕೊಳ್ಳುವ ಅವಕಾಶ ಕೊಟ್ಟರು. ಎನ್ ಆರ್ ಸಿ ತಂದೆವು ತಂದರು ತ ಇವರು ಕೇಂದ್ರ ಸರ್ಕಾರ ತರಲಿಕ್ಕೆ ಹೊರಟಾಗ ಏನು ಮಾಡಿತ್ತು? ಅಕ್ರಮ ವಲಸಿಗಾರರು ಸ್ಲೀಪರ್ ಸೆಲ್ಗಳಾಗಿ ಭಾರತದ ಅಖಂಡತೆಗೆ ಭದ್ರತೆಗೆ ದ್ರೋಹ ಬಗೆತಾರೆ ಅಂತ ಹೇಳಿ ಎನ್ ಆರ್ ಸಿ ಕಾನೂನನ್ನು ತಂದು ಅವರನ್ನು ಹೊರಗಟ್ಟಬೇಕು ಅಂತ ಹೊರಟ್ರೆ ಇವರ ವೋಟ್ ಬ್ಯಾಂಕು, ಇವರ ಗೆಲುವಿನ ಸೂತ್ರ, ಇವರ ಆಪತ್ ಬಂಧುಗಳು ಮತ್ತು ಬಂಧುಗಳು ಅವರೇ ಓಡ್ಬಿಟ್ರೆ ಇವರು ಬದುಕುವುದು ಹೇಗೆ, ಬೆಳೆಯುವುದು ಹೇಗೆ, ವಿನ್ನಾಗೋದು ಹೇಗೆ? ಆಗ್ಲಿಕ್ಕೆ ಸಾಧ್ಯ ಇಲ್ವಲ್ಲ. ಆದ್ರಿಂದ ಅಂದ್ರೆ ಇವರ ಇಬ್ಬಗೆಯ ನೀತಿಯ ಚಂದ ನೋಡ್ಬೇಕು ನೀವು. ಇಲ್ಲಿ ಅಕ್ರಮವಾಗಿ ನೆಲವನ್ನ ಕಬಳಿಸಿದವರನ್ನ ಬುಲ್ಡೋಜರ್ ಹಾಕಿ ಹೊರಗಟ್ಟಿದ್ರೆ ಅದನ್ನ ರಾಜ್ಯ ಸರ್ಕಾರದ ಡಿ ಸಿ ಎಂ ಶಿವಕುಮಾರ್ ಕಾನೂನಾತ್ಮಕವಾಗಿ ಮಾಡಿದ್ದೇವೆ, ನೀವು ತಲೆ ಕೆಡಿಸ್ಕೊಳ್ಬೇಡಿ ಅಂತೇಳಿ ಅದನ್ನ ಸಮರ್ಥನೆ ಮಾಡ್ತಾರೆ. ಅದೇ ಹೈಕಮಾಂಡು ನೀವು ಯಾಕೆ ಮಾಡಿದ್ರಿ, ಎಲೆಕ್ಷನ್ನಿನ ಸಂದರ್ಭ ಅಲ್ಪಸಂಖ್ಯಾತರು ತಿರುಗಿ ಬೀಳ್ತಾರೆ ಅಂದರೆ ವೋಟ್ ಬ್ಯಾಂಕ್ ಅಷ್ಟೇ ಮುಖ್ಯವೇ ಹೊರತು ಕಾನೂನು ಬೇಡ, ಸಂವಿಧಾನ ಬೇಡ, ದೇಶ ಬೇಡ, ದೇಶದ ಭದ್ರತೆ ಬೇಡ, ದೇಶದ ಬೆಳವಣಿಗೆ ಬೇಡ, ಅಭಿವೃದ್ಧಿ ಬೇಡ, ಏನೂ ಬೇಕಾಗಿಲ್ಲ. ಅಧಿಕಾರ, ಅಧಿಕಾರ, ಅಧಿಕಾರ. ಇದೊಂದು ಬೆಸ್ಟ್ ಎಕ್ಸಾಂಪಲ್. ಕರ್ನಾಟಕ ಸರ್ಕಾರ ನಾನು ಮೂರು ಸಾವಿರ ಸರ್ಕಾರಿ ಜಮೀನನ್ನ ಕಬಳಿಸಿ ಮನೆ ಮಾಡಿಕೊಂಡು ಉಳಿದಂಥ ಮುಸ್ಲಿಮರನ್ನ ಕಾನೂನಾತ್ಮಕವಾಗಿ ಹೊರಗಟ್ಟಿದಂಥ ಪ್ರಕರಣಕ್ಕೆ ಎಂಟ್ರಿ ಆದಂಥ ಹೈಕಮಾಂಡ್ ಯಾಕೆ ಮಾಡಿದ್ರಿ ಎಲೆಕ್ಷನ್ ಸಂದರ್ಭ ಅಂತ ಹೇಳಿ ಅವರಿಗೆ ಜಬರ್ದಸ್ತ್ ಮಾಡಿದ್ದಿದೆಯಲ್ಲ, ಇವರು ಕೊನೆಗೂ ವೋಟ್ ಬ್ಯಾಂಕಿಗಾಗಿ ಏನನ್ನೂ ಮಾಡ್ತಾರೆ, ಏನನ್ನೂ ಮಾಡಬೇಕಾದದನ್ನು ಮಾಡುವುದಿಲ್ಲ, ಮಾಡಬಾರ್ದನ್ನು ಮಾಡ್ತಾರೆ ಅನ್ನೋದಕ್ಕೆ ಇದು ಪರಮ ಸಾಕ್ಷಿ. ಬಿ ಜೆ ಪಿಯವರು ಮಾಡಿದರೆ ಅಲ್ಪಸಂಖ್ಯಾತರ ಮೇಲಿನ ದಾಳಿ, ಇವರು ಮಾಡಿದರೆ ಕಾನೂನಾತ್ಮಕ.
ಇಂಥ ಇಬ್ಬಗೆಯ ನೀತಿ. ದೇಶದ ಒಳಗಡೆ ಎಲ್ಲ ನುಸುಳುಕೋರರು, ಬಾಂಗ್ಲಾದವರು, ಪಾಕಿಸ್ತಾನದವರು, ಎಲ್ಲ ರೋಹಿಂಗ್ಯಗಳು ಎಲ್ಲರೂ ತುಂಬಿಕೊಂಡಿರ್ಬೇಕು, ದೇಶ ಸುಭಿಕ್ಷವಾಗಿರುತ್ತೆ. ಯಾಕೆ ಹೇಳಿ? ಇವರಿಗೆ ಓಟ್ ಹಾಕ್ತಾರಲ್ಲ ಅವರು, ಇವ್ರು ಗೆದ್ದು ಬರ್ತಾರೆ. ಓಟು, ಗೆಲುವು, ಅಧಿಕಾರ ಅಷ್ಟೇ, ಬೇರೆ ಏನೂ ಬೇಕಾಗಿಲ್ಲ. ಅದಕ್ಕೆ ಇದೊಂದು ಜೀವಂತ ಸಾಕ್ಷಿ, ಎಕ್ಸಾಂಪಲ್. ನಮಸ್ತೆ.